ಹಾಯ್ ಹಲೋ ನಮಸ್ಕಾರ guys, welcome back to Fire Kannadiga YouTube channel. ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ ಗಾಯ್ಸ್. ಇವತ್ತಿನ ಬ್ಲಾಗ್ ಏನಪ್ಪ ಅಂದ್ರೆ ಫೋಟೋ ಎಡಿಟಿಂಗ್ ಮಾಡ್ಸಕ್ಕೆ ಬಂದೀನಿ ರೀ. ಇಲ್ಲೇ ನಮ್ಮ ಶಿವಣ್ಣನ ತಲೆ ಅವ್ರದ್ದು ಫೋಟೋ ಎಡಿಟಿಂಗ್ದವ್ರದ್ದು ಎಷ್ಟು ಕಷ್ಟ ಇರುತ್ತೆ ಅನ್ನೋದು ನೋಡೋಣ್ರಿ. ಫೋಟೋ ಎಡಿಟಿಂಗ್ ಮಾಡ್ತಾಂಬಿಡು ರೊಕ್ಕ ತಗೋತಾನ ಹಂಗೆ ಹಿಂಗೆ ಅನ್ನಂಗಿಲ್ಲ ರೀ. ಅವ್ರು ಫೋಟೋ ಎಡಿಟಿಂಗ್ ಮಾಡಕ್ಕೆ ಎಷ್ಟು ಕಷ್ಟಪಡ್ತಾರ. ಬ್ಯಾಕ್ಗ್ರೌಂಡು ನಮ್ಮ ಒಂದು ಫೋಟೋ ಎಲ್ಲಾರ ತಪ್ಪಾದ್ರೆ ನೂರು ಸಲ ಯೋಚನೆ ಮಾಡ್ತಾರೆ ಅವರು. ಅವ್ರ ಫೋಟೋ ಹೆಂಗೆ ಎಡಿಟಿಂಗ್ ಮಾಡ್ತಾರೆ ಅನ್ನೋದು ನೋಡ್ಕೊಂಬರೋಣ್ರಿ. ಇವ ಅಣ್ಣನ ಎಡಿಟಿಂಗ್ ಮಾಡ್ತಾನೆ ರೀ ನಮ್ಗೆ. ನೋಡ್ಕೊಂಬರೋಂಬರ್ರಿ ಹೆಂಗೆ ಎಡಿಟ್ ಮಾಡ್ತಾರೆ ಅನ್ನೋದು. ಮಾಡೋಣ, ಹೆಂಗೆ ಎಡಿಟ್ ಮಾಡ್ತಿ ನೋಡಿ ಗಾಯ್ಸ್. ಅವ್ರು ಎಡಿಟಿಂಗ್ ಮಾಡಕ್ಕೆ ಎಷ್ಟು ಪ್ರಯತ್ನ ಪಡಾಕತ್ತಾರ ಅಂದ್ರೆ ಸಣ್ಣ ಎಡಿಟ್ ಮಾಡಲ್ರಿ ಅವರು. ಗೈಸ್, ಫೋಟೋ ಎಡಿಟಿಂಗ್ ಅಂತ ಮುಗೀತ್ರಿ ಚೊಕ್ಕ. ಈ ಎರಡು ಫೋಟೋ ಎಡಿಟಿಂಗ್ ಮಾಡಿಸಿದೆ. ಅವು ಫೋಟೋ ಹೆಂಗಾಗ್ಯಾವ ಅನ್ನೋದು ಕಮೆಂಟ್ನ್ಯಾಗ ತಿಳಿಸ್ರಿ. ಅವು ಎರಡು ಫೋಟೋ ಹೆಂಗೆ ಮಾಡ್ಯಾರ ಅನ್ನೋದು ನಿಮ್ಗೆ ಹಾಕ್ತೀನಿ ನೋಡಿರಿ. ಈಗ ಟಗರಿನ ಕಾಳಗ ನೋಡ್ಕೊಂಬರ್ಬೇಕಂತಂದು ಪ್ಲ್ಯಾನಿಂಗ್ ಹಾಕಿದ್ದೀವಿ ರೀ. ಆದ್ರೆ ಗಾಡ್ಯಾಗ ಪೆಟ್ರೋಲ್ ಒಂದಿಲ್ಲ, ಅದಕ್ಕೆ ಹೋಗೋದು ಕ್ಯಾನ್ಸಲ್ ಆತು ರೀ ಟಗರಿನ ಕಾಳಿಗೆ. ರಾತ್ರಿ ಚಿಕನ್ ಪಾರ್ಟಿ ಮಾಡೋನಾರ ಅಂತಾರೆ, ಏನು ಮಾಡ್ತಾರೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಚಿಕನ್ ಪಾರ್ಟಿ ಮಾಡೋ ಮುಂದೆ ಮತ್ತೆ ಸಿಗೋಣ್ರಿ ರಾತ್ರಿ.
ಸಗ ಹಿಂಗೆ ಮಾಡೋಂಗ ನೀ ನನ್ನ ಮ್ಯಾಕ ನಾನು ನಿನ್ನ ಮ್ಯಾಕ್ನೆ.
ಏನ್ಲೇ ಮೆಸೇಜ್ ಮಾಡ್ಕೊಂತ?
ಎಲ್ಲಿ ಒಂದ ಕಡ್ಡೆಗೆ ಹತ್ ನೋಡು.
ಕುಚ್ಚುದೈತಲ್ಲ ಪುಚ್ಚ. ಹುಲಿ ನೋಡ ಹುಲಿ.
ನಾ ಇಬ್ರೇ ಹೊಡಿತೀವಿ.
ನೋಡು ಉಪ್ಪು.
ಉಪ್ಪು ಖಾರ ಗೀರ ಎಲ್ಲ.
Good morning guys. ನಿನ್ನೆ ಚಿಕನ್ ಪಾರ್ಟಿ ಮಾಡಿ ಒಂದು ಎರಡಕ್ಕೆ ಬಂದೀವಿ ರೀ. ಅದು ಟೈಮ್ ಸಿಗಲಿಲ್ಲ ನಮಗೆ ವಿಡಿಯೋ ಮಾಡೋಕ್ಕೇನು. ಮತ್ತು ಬ್ಲಾಗ ಇವತ್ತಿಲಿಂದ ಕಂಟಿನ್ಯೂ ಮಾಡ್ತೇನೆ ರೀ. ಮುಂದೆ ಎಲ್ಲಿಗೆ ಹೋಗ್ತೀನಿ, ಏನು ಮಾಡ್ತೀನಿ ಅನ್ನೋದು ಮತ್ತು ವಿಡಿಯೋದಾಗ ತೋರಿಸ್ತೀನಿ, ಬನ್ನಿ ಗಾಯ್ಸ್. ನಮಸ್ಕಾರ ಗಾಯ್ಸ್. ಏನಿಲ್ಲ ರೀ, ಈಗ ನಮ್ಮ ದೋಸ್ತ ಗಾಡಿ ತೊಳಿನ್ ಬಾ ಅಂತಂದು ಫೋನ್ ಹಚ್ಚಿದ್ದಂತೆ. ಅದಕ್ಕೆ ನಮ್ಮ ದೋಸ್ತನ ಗಾಡಿ ತೊಳ್ಯಾಕ ಹೊಂಟೀವ್ರಿ. ಅಲ್ಲೇ ಏನು ಮಾಡಾಕತ್ತಾನ ಅನ್ನೋದು ತೋರಿಸ್ತೀನಿ ಬರ್ರಿ. ಅವ್ನ ಗಾಡಿ ಸೆಕೆಂಡ್ ಹ್ಯಾಂಡ್, ಆ ಗಾಡಿ ಹೆಂಗ ನೋಡ್ಕೋತಾರ ಅನ್ನೋದು ತೋರಿಸ್ತೀನಿ ಬರ್ರಿ. ಇದ ಗಾಡಿ ಅದ ನೋಡ್ರಿ, ಇದ ಗಾಡಿ. ಇಲ್ಲೇ ಇಲ್ಲೇ ಅದಂತಾರ್ರಿ. ಹಾ, ಇಲ್ಲಿ ಅದ ನೋಡ್ರಿ. ಇವನ ನೋಡ್ರಿ, ಗಾಡಿ ಹೆಂಗ್ ತೊಳಿತಾನ ಹುಡುಗ. ಒಂದ್ ಟ್ಯಾಮ್ನ್ಯಾಗ ಗಾಡಿ ಅಂದ್ರ ತೊಳೆ ಅಂದ್ರ ದೂರ ಹೊಕ್ಕಿದ್ದೀನ್ರಿ. ಈಗ ಅದ ಗಾಡಿ ತಂದಿಂದ ನೋಡ್ರಿ, ಗಾಡಿ ತಂದಿಂದ ಹುಡುಗರು ಫುಲ್ ಚೇಂಜ್ ಆಕಾರಿ. ಹುಡುಗರು ಪರ್ತಿನ್ನಂಗ್ರಿ ಅದ. ನೋಡ್ರಿ ಹುಡುಗ ಹೆಂಗ್ ಗಾಡಿ ತೊಳಿತಾನ. ಆಯ್ ಗೈಸ್, ಜಳಕಂತ್ರ ಮುಗಿತ್ರಿ. ನೆಕ್ಸ್ಟ್ ಪ್ರಯಾಣ ಹೊರಗಡೆ ಏನು ಮಾಡ್ತೀನಿ ಏನಿಲ್ಲ ಅನ್ನೋದು ತೋರ್ಸಂತಕ್ಕೀನಿ, ಹೋಗೊಂಬರ್ರಿ ಗೈಸ್. ನಮಸ್ಕಾರ ಗೈಸ್, ವಿಡಿಯೋ ನೋಡ್ಕೊಂಬಂದ್ರಿ. ವಿಡಿಯೋ ಏನಾರು ಚಲೋ ಅನಿಸಿತ್ತಂದ್ರೆ ಫೈಆರ್ ಕನ್ನಡಿಗ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಏನಾರು ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಕಮೆಂಟ್ನ್ಯಾಗ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗುಣ್ರಿ. ಅಲ್ಲಿವರೆಗೂ ಫೈಆರ್ ಕನ್ನಡಿಗ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡ್ಕೊತೀರಿ ಅಪ್ಪ ಬೆಂಕಿ ಮಂದಿಗೆ.